ನಮಸ್ತೆ ಎಲ್ಲರಿಗೂ, ಹೂವಿನ ಲೋಕ ಚಾನಲ್ಗೆ ಸ್ವಾಗತ. ನಾನಿವತ್ತು ಹೊಸ ಡಿಸೈನ್ ಹೂವನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ ನೋಡಿ. ವೈಟ್ ಕಲರು ಪೆಟಲ್ಸು, ಅದು ಬಂದು ಈ ಥರ ಇರುತ್ತೆ. ಇದಕ್ಕೆ ನಾವು ಡಬ್ಲ್ಯೂ ಕಟ್ಟಿಂಗ್ ಅಂತೀವಿ ನೋಡಿ, ಈ ಥರ ಶೇಪಲ್ಲಿರುತ್ತೆ. ಆಮೇಲೆ ಗ್ರೀನ್ ಲೀಫ್ ಥರ ಕಾಣಲಿ ಅಂತ ಒಂದು ಗ್ರೀನ್ ಪೆಟಲು, ಆಮೇಲೆ ಆರೆಂಜ್ ಕಲರ್ದು ಕನಕಾಂಬ್ರ ಕಲರ್, ಕನಕಾಂಬ್ರ ಥರನೇ ಕಾಣಿಸ್ಲಿ ಅಂತ ಆರೆಂಜ್ ಕಲರ್ ಪೆಟಲು, ಆಮೇಲೆ ಮಣಿ, ಮಾಮೂಲಿ ಸೂಜಿ ದಾರ, ಆಮೇಲೆ ಒಂದು ಉಟ್ ಪೀಸ್. ಇವಾಗ ಸೂಜಿಗೆ ನಾನು ದಾರ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಯಾವ ಥರ ಫೋಲ್ಡ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಸೆಂಟರ್ ಪಾರ್ಟ್ಗೆ ಈಕ್ವಲ್ ಆಗಿ ಮಡ್ಚ್ಕೊಂಡು ಒಂದು ಚಿಕ್ಕ ಲೇಯರ್ ಹಿಂದೆ ಇನ್ನೊಂದು ಮುಂದೆ ಆ ಥರ ಬೆಂಡ್ ಮಾಡ್ಕೋಬೇಕು ನೋಡಿ. ಅದು ಸೇಮ್ ಮಲ್ಲಿಗೆ ಹೂ ಥರನೇ ಕಾಣಿಸುತ್ತೆ. ನಾನಿವತ್ತು ಮಲ್ಲಿಗೆ ದಿಂಡು ಯಾವ ಥರ ಇರುತ್ತೆ, artificial ಮಲ್ಲಿಗೆ ದಿಂಡು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಒರಿಜಿನಲ್ ಹೂವು ಯಾವ ಥರ ನಾವು ಚುಚ್ತೀವೋ ಸೂಜಿಯಲ್ಲಿ ಕ ಅದೇ ಥರ ಫುಲ್ ರೌಂಡಾಗಿ ಚುಚ್ಕೊಂಡು ಹೋಗಬೇಕು. ಅದು ಸೆಂಟರ್ ಪಾರ್ಟ್ಗೆ ಚುಚ್ಚಬೇಕು. ಆವಾಗ ಕರೆಕ್ಟಾಗಿ ಅದು ಶೇಪ್ಲೆಸ್ ಆಗಲ್ಲ, ಕರೆಕ್ಟಾಗಿ ಶೇಪ್ ಬರುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಚುಚ್ಚಿದ್ರೂ ಅದು ಹೂವು ನೀಟಾಗಿ ಕಾಣಿಸಲ್ಲ. ಇದು ಹತ್ತೆಲೆಗೆ ಹಾಕಿಬಿಟ್ಟು ಆಮೇಲೆ ಒಂದು ಮಣಿ ಹಾಕ್ಕೊತಾ ಇದ್ದೀನಿ. ಮಣಿ ಹಾಕೋದ್ರಿಂದ ಸ್ವಲ್ಪ ಗ್ಯಾಪ್ ಬರುತ್ತೆ, ಆಮೇಲೆ ನೀಟಾಗಿ ಮಲ್ಲಿಗೆ ಹೂ ಥರನೇ ಕಾಣಿಸುತ್ತೆ. ಮಣಿ ಹಾಕಿಲ್ಲ ಅಂದರೆ ಅದು ಎಲ್ಲ ಒಂದೇ ಕಡೆ ಕೂತ್ಕೊಂಡ್ಬಿಟ್ಟು ಏನೋ ಒಂಥರ ಮುದ್ದೆ ಥರ ಕಾಣಿಸುತ್ತೆ ನೋಡಿ. ಇವಾಗ ಹತ್ತೆಲೆ ಹಾಕ್ಕೊಂಡಿದ್ದೀನಿ, ಈಗ ಮಣಿ ಹಾಕ್ತೀನಿ. ನನ್ನ ಚಾನಲ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಮಣಿ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಇವಾಗ ಮಡ್ಚಿ ಏನು ಚುಚ್ಚಿದ್ವಿ ಅಲ್ವಾ, ಅದೇ ಥರನೇ ಸೇಮ್ ಮಡ್ಚ್ಬಿಟ್ಟು ಇನ್ನು ಹತ್ತೆಲೆ ಹಾಕಬೇಕು. ಹಾಕ್ಕೊತಾ ಇದ್ದೀನಿ. ನೋಡೋರಿಗೆ ಗೊತ್ತಾಗಲಿ ಅಂತ ನೀಟಾಗಿ ಫುಲ್ ಒಂದು ದಿಂಡೆ ಹೊಲ್ದು ತೋರಿಸಿದ್ದೀನಿ. ಮತ್ತು ಈ ಹೂಗಳೆಲ್ಲ ಒಂದು ಎರಡು ಮೂರು ವರ್ಷದ ಹಿಂದೆ ತುಂಬಾ ಬಂದಿತ್ತು, ಎಲ್ಲ ಕಲರ್ಸಲ್ಲಿ ಬಂದಿತ್ತು. ಆದರೆ ಜಾಸ್ತಿ ಅಂದರೆ ಟ್ರೆಂಡಿಂಗಲ್ಲಿ ವೈಟ್ ದಿಂಡು ಮತ್ತು ಕನಕಾಂಬ್ರ ಹೂವು ತುಂಬ ಇತ್ತು. ಇದನ್ನು ಒರಿಜಿನಲ್ ಹೂವು ಥರನೇ ಕಾಣಿಸ್ತಿರೋದ್ರಿಂದ ಸೀರಿಯಲ್ ಆ್ಯಕ್ಟರ್ಸ್ ಎಲ್ಲ ಅದೇ ಹಾಕೋತಾಯಿದ್ರು. ತು ಬನ್ ಥರ ಮಾಡಿಬಿಟ್ಟು ಟೈಟಾಗಿ ಕಟ್ಕೊಳ್ಳೋದು ಅದೆಲ್ಲ ನಾ ನೋಡ್ತಾಯಿದ್ವಿ ನಾವು. ಇವಾಗ ಸ್ವಲ್ಪ ಇದು ಕಡಿಮೆ ಆಗಿದೆ, ಅಷ್ಟೊಂದು ಟ್ರೆಂಡಲ್ಲಿಲ್ಲ. ಆದರೂ ಇದು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಅಂತ ಯಾವ ಥರ ಮಾಡ್ತಾಯಿದ್ವಿ ಅಂತ ತೋರಿಸೋಣ ಅಂತ ಇದನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಪೆಟಲ್ಸ್ ಮನೇಲಿ ಮಿಕ್ಕಿತ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ.
ನೋಡಿ, ಇವಾಗ ಗ್ರೀನ್ ಕಲರ್ದು ಲೀಫ್ ಥರ ಕಾಣಲಿ ಅಂತ ಗ್ರೀನ್ ಕಲರು ಅಲ್ಲಿ ಹಾಕ್ತಾಯಿದ್ದೀವಿ. ಇದು ಒಂದು ಬಂದು ಕನಕಾಂಬ್ರ ಹೂವು ಥರನೇ ಕಾಣಿಸ್ಲಿ ಅಂತ ಕನಕಾಂಬ್ರ ಕಲರ್ದು ಪೆಟಲ್ ಹಾಕ್ತಾಯಿದ್ದೀವಿ. ಹಾಕ್ಬಿಟ್ಟು ನೋಡಿ, ಇವಾಗ ಸ್ವಲ್ಪನೇ ಆಗಿದೆ, ಆದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಫುಲ್ ಕಂಪ್ಲೀಟು ಹೊಲ್ದಿರೋದು ತೋರಿಸಿದ್ದೀನಿ. ಹೊಸದಾಗಿ ಯೂಟ್ಯೂಬ್ ಚಾನಲ್ಲು ಕ್ರಿಯೇಟ್ ಮಾಡಿದ್ದೀವಿ, ಎಡಿಟಿಂಗ್ ಎಲ್ಲ ಕಲಿತಾ ಇದ್ದೀವಿ. ಏನಾದರೂ ಮಿಸ್ಟೇಕ್ ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಫುಲ್ಲಾಗಿ ನೋಡಿ. ಫುಲ್ಲಾಗಿ ನೋಡಿದ್ರೆ ಕೊನೆಯಲ್ಲಿ ದಿಂಡು ಯಾವ ಥರ ಬಂದಿದೆ ಮಲ್ಲಿಗೆ ದಿಂಡು ಅಂತ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಫುಲ್ಲು ಕಂಪ್ಲೀಟು ಎಂಡಲ್ಲಿ ನೋಡಿದ್ರೆ, ಫುಲ್ ಕೊನೆ ತನಕ ನೋಡಿದ್ರೆ ಕಂಪ್ಲೀಟ್ ಮುಗಿಸಿದ್ದೀನಿ, ಅದು ಯಾವ ಥರ ಇದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಯಾರಿಗಾದ್ರೂ ಈ ವಿಡಿಯೋ ನೋಡ್ತಿರುವಾಗ ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮತ್ತು ಒಂದು ಲೈಕ್ ಕೊಡಿ. ನೋಡಿ, ಇದನ್ನು ಅದೇ ಥರ. ಇನ್ನು ಇದು green five five time repeat ಆದರೆ ಚೆನ್ನಾಗಿ ಸ್ವಲ್ಪ ಲೆಂತಾಗಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಸ್ವಲ್ಪ ಒಂದು ಮೊಳ ಅಂತಾರಲ್ವ, ಒಂದು ಫೀಟು ಅಷ್ಟು ಹೊಲಿತಾ ಇದ್ದೀನಿ. ನೋಡಿ, ಇನ್ನೇನು ಆಗಿದೆ. ಮತ್ತು ಗ್ರೀನ್ ಮತ್ತು ಆರೆಂಜ್ ಹಾಕ್ತಾಯಿದ್ದೀನಿ. ಇದು ಲಾಸ್ಟ್ ಸ್ಟೆಪ್ಪು. ಇನ್ನೊಂದು ಹತ್ತು ಎಲೆ ಹಾಕಿದ್ರೆ ಕಂಪ್ಲೀಟ್ ಆಗುತ್ತೆ ದಿಂಡು. ಕಂಪ್ಲೀಟ್ ಆದಮೇಲೆ ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ಮತ್ತೆ ಶೇರ್ ಮಾಡಿ. ನೋಡಿ, ಮುಗ್ದಿದೆ, ಫುಲ್ ಮುಗ್ದಿದೆ. ನೋಡಿ, ಈ ಥರ ಆಗಿದೆ. ಒರಿಜಿನಲ್ ಮಲ್ಲಿಗೆ ಹೂ ಥರನೇ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ವಾಷಬಲ್ ಇರೋದ್ರಿಂದ ಏನೂ ಆಗಲ್ಲ, ವಾಶ್ ಮಾಡಿದ್ರೂ ಏನೂ ಆಗಲ್ಲ. ಇನ್ನೂ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.